Shobha Motekar ಚಾನಲ್ಗೆ ಸ್ವಾಗತ. ನಾನಿವತ್ತು ಮೋದಕ ಹೆಂಗೆ ಮಾಡ್ಬೇಕನ್ನೋದು ನೋಡೋಣ ಬರ್ರಿ. ಇಲ್ಲಿ ನಾನು ಒಂದು ಬೌಲಷ್ಟು ಹಸಿ ತೆಂಗಿನ ತುರಿ ತೊಗೊಂಡೇನಿ ರೀ. ಒಂದು ಸಣ್ಣ ಬೌಲಲ್ಲಿ ನಾನು ಬೆಲ್ಲ ತೊಗೊಂಡೀನಿ. ಸ್ವಲ್ಪ ಡ್ರೈ ಫ್ರೂಟ್ ನಾನು ಸಣ್ಣ ಮಾಡಿ ತೊಗೊಂಡೀನಿ. ಇದು ಜಾಜಿಕಾಯಿ ಹಾಗೂ ಏಲಕ್ಕಿ ಪುಡಿ ಮಿಕ್ಸಿಯಲ್ಲಿ ಹಾಕಿ ತೊಗೊಂಡೀನಿ ನೋಡಿರಿ. ನೋಡಿ, ಇದು ಹೆಂಗೆ ಮಾಡ್ಬೇಕನ್ನೋದು ನಾನು ತೋರಿಸ್ತೇನೆ ನೋಡ್ರಿ. ಈಗ ಗ್ಯಾಸ್ ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಟೇನಿ ರೀ. ಒಂದು ಸ್ಪೂನಷ್ಟು ತುಪ್ಪ ಹಾಕಿರಿ. ಕೊಬ್ಬರಿ ಅನ್ನೋದ್ರಲ್ಲಿ ನಾವು ಅದರಲ್ಲಿ ಕೊಬ್ಬರಿ ನಾವು ಹುರಿಯೋಣ ನೋಡ್ರಿ. ಇದೊಂದು 2 ನಿಮಿಷ ತನಕ ಇದರಲ್ಲಿ ಸ್ವಲ್ಪ ಹುರಿಯೋಣ್ರಿ ಅದು ತುಪ್ಪದಲ್ಲಿ. ಗ್ಯಾಸ್ ಫ್ಲೇಮ ಸಣ್ಣದಿಡ್ಬೇಕ್ರಿ, ಜೋರು ಇಡಕ್ಕೆ ಹೋಗ್ಬೇಡ್ರಿ, ಕೊಬ್ಬರಿ ಸುಡ್ತೈತ್ರಿ. ಯಾಕಂದ್ರೆ ಹಸಿ ಕೊಬ್ಬರಿ ಅಲ್ರದ, ನಿಧಾನವಾಗಿ ನಾವು ಹುರ್ಕೊಳ್ಳೋದು ನೋಡ್ರಿ. ಕಲರ್ ಚೇಂಜ್ ಆಯ್ತು ಕೊಬ್ಬರಿ. ಈಗ ಇದರಲ್ಲಿ ಬೆಲ್ಲ ಹಾಕೊಂಡು ನೋಡ್ರಿ. ಬೆಲ್ಲ ನೋಡ್ರಿ ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಸ್ವೀಟ ನೋಡ್ಕೊಂಡು ಹಾಕೊಂಡ್ರೆ. ಇದು ಪೂರ್ತಿ ಕರಿಗೆ ಎರಡು ಚೆನ್ನಾಗಿ ಮಿಕ್ಸ್ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ನಾವು ಹುರ್ಕೋಬೇಕ್ರಿ. ಬೆಲ್ಲ ಎಲ್ಲ ಕರಿಗೆ ಆ ಕೊಬ್ಬರಿ ಜೊತೆ ಎಲ್ಲ ಮಿಕ್ಸ್ ಆಗಿ ಒಂದು ಹೂರ್ಣ ರೆಡಿ ಆಗ್ಬೇಕು ನೋಡ್ರಿ. ನೋಡ್ರಿ ಬೆಂದು ಬಂದೈತೆ ನೋಡ್ರಿ, ಎಲ್ಲ ಇದು ಮಿಕ್ಸ್ ಆಗೈತೆ ನೋಡ್ರಿ. ಇಷ್ಟು ಮೆತ್ತಗಾಗ್ಬೇಕು ನೋಡ್ರಿ. ಈಗ ಇದರಲ್ಲಿ ನಾನು ಡ್ರೈ ಫ್ರೂಟ್ ಹಾಕ್ತೇನೆ ನೋಡ್ರಿ. ಎಲ್ಲ ಸಣ್ಣ ಮಾಡಿ ಇಟ್ಕೊಂಡಿದ್ರಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದೆಲ್ಲ ಹಾಕೇನ್ರಿ. ಆಮೇಲೆ ಏಲಕ್ಕಿ ಪುಡಿನೂ ಹಾಕ್ತೇನೆ ನೋಡ್ರಿ. ಏಲಕ್ಕಿ, ಜಾಜಿಕಾಯಿ, ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸಿಗೆ ಹಾಕೀನ್ರಿ ನಾನು. ಇದು ಎಲ್ಲ ಇದ್ರ ಜೊತೆ ಮಿಕ್ಸ್ ಮಾಡೋಣ್ರಿ. ನೋಡ್ರಿ, ಇಷ್ಟಾದ್ರೆ ಸಾಕ್ರಿ. ಇದಾಗಬೇಕಾದ್ರೆ ನನಗೆ ಒಂದು 7ರಿಂದ 8 ನಿಮಿಷ ಆಯ್ತು ನೋಡ್ರಿ. ಎಲ್ಲ ಬೆಲ್ಲ ಅದ್ರೊಳಗೆ ಮಿಕ್ಸ್ ಆಗಿ ಈ ಹದಕ್ಕೆ ಬರ್ಬೇಕಾದ್ರೆ ಒಂದು 7-8 ನಿಮಿಷ ಬೇಕ್ರಿ. ಈಗ ಇದು ರೆಡಿ ಆಗೈತ್ರಿ. ಈಗ ನಾವೀಗ ಕಣಕ ತಯಾರು ಮಾಡ್ಕೊಳ್ಳೋಣ ನೋಡ್ರಿ. ನೋಡ್ರಿ, ಕಣಕ ಮಾಡ್ಕೊಳಕ್ಕೆ ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನೆ ನೋಡ್ರಿ. ಒಂದು ಸ್ವಲ್ಪ ಒಂದೇ ಚಿಟಿಕೆ ಉಪ್ಪು ಹಾಕೊಳ್ಳೋರಿ. 1-2 ಸ್ಪೂನ ಅಡುಗೆಗೆ ಹಾಕೋ ಎಣ್ಣೆ ನೋಡ್ರಿ.
ಮೋದಕ ಇವತ್ತು ನಾವು ಗೋಧಿ ಹಿಟ್ಲಿಂದ ಮಾಡ್ತೇನೆ ನೋಡ್ರಿ. ಅಕ್ಕಿ ಹಿಟ್ಲಿಂದ ಮಾಡ್ತಾರೆ, ನಾವು ಹೆಚ್ಚು ಗೋಧಿ ಹಿಟ್ಲಿಂದ ಮಾಡ್ತೇನೆ ನೋಡ್ರಿ. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋರಿ ಇದು. ನೋಡ್ರಿ, ಇಷ್ಟು ನಾದ್ಕೊಂಡು ಒಂದು 10 ನಿಮಿಷ ರೆಸ್ಟಿಗೆ ಬಿಡೋಣ ನೋಡ್ರಿ. ಇದು ಒಂದು 10 ನಿಮಿಷ ತನಕ ರೆಸ್ಟಿಗೆ ಬಿಡೋಣ್ರಿ ಇದು. ನೋಡ್ರಿ, ಹಿಟ್ಟು ನೆನೆದೈತೆ ನೋಡ್ರಿ ನಮ್ದು. ಇನ್ನೊಂದು ಸ್ವಲ್ಪ ನಾದ್ಕೊಳ್ಳೋರಿ ಇದು. ನಾದ್ಕೊಂಡು ಉಳ್ಳಿ ಮಾಡೋಣ ನೋಡ್ರಿ. ಇದರಲ್ಲಿ ಒಂದು 4 ಉಳ್ಳಿ ಮಾಡೋಣ್ರಿ ಸಾಕು. ಭಾಳ ತೆಳ್ಳಗೆ ಮಾಡಬಾರ್ದು ಮೋದಕ ಅಂದ್ರೆ ಒಂದು ಸ್ವಲ್ಪ ದಪ್ಪನೇ ಇರ್ತಾವ್ರಿ. ಈ ಥರ ಲಟ್ಟಿಸ್ಕೊಂಡು ನೋಡಿ, ಎಷ್ಟು ಸಾಕ್ರಿ. ಇಲ್ಲೊಂದು ಗ್ಲಾಸ್ ತೊಗೊಂಡೇನ್ರಿ ನಾನು. ನೋಡಿರಿ, ಇದರಲ್ಲಿ ನಾವು ಮಾಡಿಟ್ಟಿದ್ದ ಕೊಬ್ಬರಿ ಹೂರ್ಣ ಹಾಕೊಳ್ಳೋಣ ನೋಡ್ರಿ. ಇದು ಜಾಸ್ತಿ ಹೊರಗೆ ಬರುವಂಗೆ ಬ್ಯಾಡ್ರಿ. ನಾವು ಹೋಳ್ಗಿಗೆ ಹೆಂಗೆ ನಾವು ತುಂಬ್ತೇವಲ್ರಿ ಹೂರ್ಣ, ಹಂಗೆ ತುಂಬೇಕ್ರಿ ಇದು. ನಾನು ಯಾವುದೂ ಮೋದಕದೇನು ಮೋಲ್ಡ್ ತೊಗೊಂಡಿಲ್ರಿ, ಕೈಲಿಂದನ ಮಾಡಾಕತ್ತೇನೆ ನೋಡ್ರಿ. ನೋಡಿರಿ, ಈ ಥರ ಬಂದ ಬಳಿಕ ತುದಿ ಚಲೋ ತಂಗೆ ಪ್ಯಾಕ್ ಮಾಡ್ಕೋಬೇಕ್ರಿ ಇಷ್ಟ. ನೋಡಿರಿ, ಇಷ್ಟು ಬಂದ್ರೆ ಸಾಕ್ರಿ ಇದು. ನಾವು ಚಮಚಲಿಂದನ ಒಂದೊಂದು ಗೆರೆ ಕೊರಿಯೋಣ ನೋಡ್ರಿ. ಆ ಮೋಲ್ಡೊಳಗೆ ಹೆಂಗಿರ್ತೈತಿ ಅದೇ ಟೈಪ್ ಆಕೈತಿ ನೋಡ್ರಿ ಇದು. ನೋಡ್ರಿ, ಈ ಥರ ಈ ಥರನ ಎಲ್ಲ ಮಾಡೋಣ ನೋಡ್ರಿ ನಾವು. ನೋಡ್ರಿ, ಇದೊಂದು ಈ ಥರ ನಿಧಾನವಾಗಿ ಒತ್ತಿ ಮೇಲೆ ನಾವು ಪ್ಯಾಕ್ ಮಾಡ್ಕೋಬೇಕು ನೋಡ್ರಿ. ಇದು ಬಿಚ್ಚಬಾರ್ದ್ರಿ, ಗೆರೆ ಕೊರಿಯೋಣ್ರಿ ಇದು. ನೋಡ್ರಿ, ಇದೆರಡು ಮಾಡೇನಿ ನೋಡ್ರಿ. ಇದೇ ಥರ ಎಲ್ಲ ಮಾಡೋಣ ನೋಡ್ರಿ. ಈಗ ನೋಡ್ರಿ ಹೆಂಗೆ ಮೋದಕ ಆಗ್ಯಾವ ನೋಡ್ರಿ. ನಾನು ಯಾವ ಸಾಚೆ ಒಳಗೆ ಮಾಡಿಲ್ಲ ರೀ. ಮೋದಕದ ಸಾಚೆ ಸಿಗ್ತಾವಲ್ರಿ, ಅದ್ರಾಗ ಮಾಡ್ತಾರಲ್ರಿ, ಅದ್ರಾಗ ಮಾಡಿಲ್ಲ, ಕೈಲಿಂದನ ನಾನು ಮಾಡೇನಿ ನೋಡ್ರಿ.
ಒಲೆ ಮೇಲೆ ಒಂದು ಪಾತ್ರೆ ಇಟ್ಟೇನಿ ರೀ, ನೀರು ಕುದಿಯಾಕತ್ತಾವ್ರಿ ಈಗವ. ಇದೊಂದು ಚಾನಿಗೆ ಇಡೋಣ ನೋಡ್ರಿ. ಸ್ಟೀಲಿಂದು ಜರಡಿ ನೋಡ್ರಿ ಅದ. ಅದ್ರ ಮೇಲೆ ಇವೆಲ್ಲ ನಾವು ಇಡೋಣ ನೋಡ್ರಿ. ಒಂದು 10 ನಿಮಿಷ ನಾವು ಬೇಯಿಸ್ಕೋಬೇಕ್ರಿ ಇದು. ಇದು ಎಣ್ಣೆ ಒಳಗೂ ಕರೀತಾರ್ರಿ, ಆದ್ರೆ ನಾನು ನೀರಿನ ಮುಗಿದ ಮೇಲೆ ನಾನು ಬೇಯಿಸ್ಕೊಳಕತ್ತೀನಿ ನೋಡ್ರಿ. ಇವು ಚಲೋ ಆಗ್ತಾವ್ರಿ ಇವ. ಬೆಲ್ಲ ಕರಿಗೆ ಒಂಥರ ಜ್ಯೂಸಿ ಬರ್ತಾವೆ ನೋಡ್ರಿ, ಬಾಯಲ್ಲಿ ಕಡಿದ್ರೆ ಅಷ್ಟು ಚೆನ್ನಾಗಿ ಆಗ್ತಾವ್ರಿ ಇವು ನೋಡ್ರಿ. ಇದ್ರ ಮೇಲೆ ಒಂದು ಪ್ಲೇಟ್ ಒಂದು ಮುಚ್ಚೋಣ ನೋಡ್ರಿ. ಈಗ ಒಂದು 10 ನಿಮಿಷದವರೆಗೆ ಇದು ನೀರಿನ ಮೇಲೆ ಬೆಂದು ಬರ್ಬೇಕು ನೋಡ್ರಿ. ನೋಡ್ರಿ, 10 ನಿಮಿಷ ಆಯ್ತು ನೋಡ್ರಿ. ನಮ್ಮ ಮೋದಕ ಹೆಂಗಾಗ್ಯಾವ ನೋಡ್ರಿ. ಈಗ ಚೆನ್ನಾಗಿ ಬೆಂದು ಬಂದಾವ ನೋಡ್ರಿ. ಈಗ ಅವ ನೋಡ್ರಿ ಎಷ್ಟು ಕಲರ್ ಎಲ್ಲ ಚೇಂಜ್ ಆಗಿದಾವೆ ನೋಡ್ರಿ. ಈಗ ಇದನ್ನು ನಾವು ಗ್ಯಾಸ್ ಬಂದ್ ಮಾಡಿ ಕೆಳಗೆ ಇಳ್ಸೋಣ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವು ನೋಡ್ರಿ, ಎಷ್ಟು ಚೆನ್ನಾಗಿ ಬೆಂದು ಬಂದಾವು ನೋಡ್ರಿ. 10 ನಿಮಿಷ ನಾವು ನೀರಿನ ಉಗಿದ ಮೇಲೆ ಬೇಯಿಸ್ಕೋಬೇಕು ನೋಡ್ರಿ ಇದು. ನೋಡ್ರಿ, ಯಾವ ಸಾಚ ಇಲ್ದ ನಾವು ಇದು ಮಾಡಿದ್ದು ನೋಡ್ರಿ. ಈ ರೀತಿ ತೆಗೆದ್ರೆ ನೋಡ್ರಿ, ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನೋಡ್ರಿ, ಗಣಪನಿಗೆ ಪ್ರಿಯವಾದ ನೈವೇದ್ಯ ಮೋದಕ ರೆಡಿ ನೋಡ್ರಿ. ಈಗ ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ನೋಡಿರಿ ಫ್ರೆಂಡ್ಸ್. ತುಂಬ ಧನ್ಯವಾದಗಳು.